ಚುನಾವಣೆ ಅನ್ನೋದು ಹಬ್ಬ. ನಮ್ಮ ದೇಶದಲ್ಲಿ ಒಂದು ಆಡಳಿತ ನೀವು ಹತ್ತು ವರ್ಷ ಅಂತೀರಿ, ನಾವು ಸ್ವಾತಂತ್ರ್ಯ ನಂತರದ ಆಡಳಿತನೇ ನೋಡೋಣ. ನನಗೆ ಬಹಳ ದುಃಖದ ಬೇಸರದ ಸಂಗತಿ ಏನಂದರೆ, ಅಧಿಕಾರ ಪವರ್ ಅನ್ನೋದು ಮೇಲ್ಗಡೆ ಇರೋರ್ದಲ್ಲ, ಆಡಳಿತ ನಡೆಸೋರ್ದಲ್ಲ, ಆಡಳಿತ ನಡೆಸೋರ್ನ ಆಯ್ಕೆ ಮಾಡಿದವ್ರದ್ದು. ಅದಾಗಿಲ್ಲ ನೋಡಿ ದೇಶದಲ್ಲಿ. ಯಾವ ಒಂದು ಪ್ರಜಾಪ್ರಭುತ್ವದ ಒಂದು ಬೇಸು ಒಂದು ಪಕ್ಷವನ್ನು ಹತ್ತಿಸುವ ಇಳಿಸುವುದಷ್ಟೇ ಅಲ್ಲ ಸ್ವಾತಂತ್ರ್ಯ ಅನ್ನೋದು. ಫೇರ್ ಪ್ಲೇ ಇದ್ದು ಹೊಸ ನಾಯಕರುಗಳು ಕೂಡ ಆಗಾಗ ರೆಲೆವೆಂಟ್ ಆಗಿ ಹುಟ್ಟೋದಕ್ಕೆ ಸಾಧ್ಯ ಆಗಬೇಕಾಗಿತ್ತು. ಇವತ್ತು ನೀವು ಪರಿವಾರದ ರಾಜಕೀಯ ಮಾತಾಡಿದ್ರು, ಕುಟುಂಬ ರಾಜಕೀಯ ಮಾತಾಡಿದ್ರು, ಒಂದು ಪಕ್ಷದ ರಾಜಕೀಯ ಮಾತಾಡಿದ್ರು ಅದೇ ನಡೀತಾ ಇದೆ. ಸೊ ಆ ಥರದ ಒಂದು ಅವೇರ್ನೆಸ್ ಏನಿದೆ ಅದು ನಡೆದಿಲ್ಲ ಅನ್ನೋದು, ಅದಕ್ಕೆ ಎಲ್ಲರೂ ಕಾರಣ ಅನ್ನೋದನ್ನು ನಾವು ಒಪ್ಕೊಳ್ಳೇಬೇಕಾಗತ್ತೆ. ಪ್ರಜೆಗಳಾಗಿ, ಒಂದು ಭಾರತ ದೇಶದ ಪ್ರಜೆಗಳಾಗಿ, ಮನುಷ್ಯರಾಗಿ, ಯಾವ ರಾಜಕೀಯ ಪಕ್ಷಗಳು ಸ್ವಾತಂತ್ರ್ಯ ನಂತರ ನಾವು ಯಾವುದನ್ನು ಆಳ್ವಿಕೆಯಿಂದ ರಾಜರಿಂದ ಹೊರಗಡೆ ಬಂದವೋ ಈಗಲೂ ಆಳ್ವಿಕೆ ನಡೆಸೋರು ಅಂತಲೇ ಮಾತಾಡ್ತಿದ್ದೀವಿ, ಅವರೇ ಪವರ್ಫುಲ್ ಅಂತ ನಡೀತಾ ಇದ್ದೀವಿ. ನಮ್ಮ ಮನೆ ಮುಂದೆ ಬಂದು ಒಂದು ಓಟು ತಗೊಳ್ಳೋರು ಬೇಡ್ಕೊಳ್ಳೋರ ಮುಂದೆ ನಾವು ಬೇಡ್ಕೊಳ್ತಾ ನಿಂತಿದ್ದೀವಿ ಈ ದೇಶದಲ್ಲಿ. ಈ ದೇಶದ ಪ್ರಜಾಪ್ರಭುತ್ವದಲ್ಲಿ ಯಾಕೆ ಪ್ರಜಾಪ್ರಭುತ್ವ ಅಂದರೆ, ಒಬ್ಬ ಮತದಾರನ ಜವಾಬ್ದಾರಿ ಏನಂದರೆ ಅವನ ಕ್ಷೇತ್ರದ ಅವನ ನಿಯೋಜಕ ವರ್ಗದ ಪ್ರತಿನಿಧಿಯನ್ನು ಆರಿಸೋದಷ್ಟೇ. ಆದರೆ ನಾವು ಮುಖ್ಯಮಂತ್ರಿ ಯಾರು ಬೇಕು ಅಂತ ನಾವು ಆ ವೋಟ್ ಮಾಡೋಕ್ಕೆ ಶುರು ಮಾಡ್ತೀವಿ, ಪ್ರಧಾನಮಂತ್ರಿ ಯಾರಾಗಬೇಕು ಅಂತ ವೋಟ್ ಮಾಡೋಕ್ಕೆ ಶುರು ಮಾಡ್ತೀವಿ. ಅದಲ್ಲ ಅಲ್ವಾ? ಐನೂರು ಚಿಲ್ಲರೆ ನಮ್ಮ ಪ್ರತಿನಿಧಿಗಳನ್ನ ಕಳಿಸಿದರೆ ಆ ಪ್ರತಿನಿಧಿಗಳು ಸೇರಿ ಅವರಲ್ಲೊಬ್ಬ ನಾಯಕನನ್ನು ನಮಗೆ ಹೊಸಬರನ್ನ ಬರೋದಕ್ಕೆ ಬಿಡ್ತಿಲ್ಲ. ಇವಾಗ ನಮಗೆ ವೈದ್ಯದ ಬಗ್ಗೆ ಗೊತ್ತಿಲ್ಲದಿರೋರು ಆರೋಗ್ಯ ಮಂತ್ರಿಗಳಾಗ್ತಾ ಇರ್ತಾರೆ, ಕೃಷಿ ಬಗ್ಗೆ ಗೊತ್ತಿಲ್ಲದಿರೋರು ಕೃಷಿ ಮಂತ್ರಿ ಆಗ್ತಾ ಇರ್ತಾರೆ. ಅವರವರ ಇದನ್ನು ಇಟ್ಕೊಂಡು ಲಕ್ಷಾಂತರ ಜನರ ಓಟ್ಗಳನ್ನು ತಗೊಂಡ ಒಬ್ಬ ಪ್ರತಿನಿಧಿ ಇನ್ನೊಬ್ಬರು ಯಾರಿಗೋ ಒಂದಾಟ ಒಟ್ಟಾಕಿ ಇವರನ್ನು ಮಾರಾಟ ಮಾಡ್ತಿದ್ದಾನೆ. ಇದನ್ನು ನೋಡ್ತಾ ಕೂತಿದ್ದೀವಿ. ಜಾತಿ ಬಂದಿದೆ, ಭೇದಗಳು ಬಂದಿದೆ. ಇವತ್ತು ಎಲ್ಲದಕ್ಕಿಂತ ಹಣ ಅಂದರೆ ಕಣ್ಣು ಮುಂದೆನೇ ಹಣ ಕೊಟ್ಟು ಕೊಂಡ್ಕೊಳ್ಳುವಂಥ ಪರಿಸ್ಥಿತಿ ಆಗ್ತಾ ಇದೆ. ಇದು ಬಹಳ ನೋವಿನ ಸಂಗತಿ. ಆದರೆ ಪ್ರತಿಯೊಂದು ಇದರಲ್ಲೂ ಅದು ಅದರ ಬದಲಾವಣೆ ಆಗುತ್ತಾ, ಜನರಲ್ಲಿ ಪ್ರಜ್ಞೆ ಬರುತ್ತಾ, ಆ ಮೂಲಕ ನಾವು ಮಾಡುವುದು ನಡೀತಾ ಇಲ್ಲ ಅನ್ನೋದು ಎಲ್ಲ ಆಡಳಿತಗಳಲ್ಲಿ ನಡೆದಿರುವಂತಹ ದೊಡ್ಡ ಕೊರೆ. ಅದಕ್ಕೆ ಕಲಾವಿದರಾದ ಪ್ರಜೆಗಳಾದ ನಾವು ಮತ್ತು ಮಾಧ್ಯಮದವರು ನಾವೇನು ಮಾಡಿದ್ದೀವಿ ಅಂತ ಯೋಚನೆ ಮಾಡಬೇಕು. ಯಾಕಂದರೆ ರಾಜಕೀಯ ಪಕ್ಷಗಳು ಸಾಕಷ್ಟಿರುತ್ತೆ, ಅದಕ್ಕೆ ಕಾರ್ಯಕರ್ತರಿರ್ತಾರೆ. ಇಡೀ ಭಾರತ ದೇಶದ ಪ್ರಜೆಗಳು ಯಾವ ಸರ್ಕಾರದವರು ಅಲ್ವಲ್ಲ, ಯಾವ ಪಕ್ಷದವರು ಅಲ್ವಲ್ಲ. ಹಂಗಾಗಲ್ಲ ನೋಡಿ, ಈಗ ಆ ಕಡೆನ ಈ ಕಡೆನ, ಇವನ್ ಬಿಟ್ರ ಅವನ್ ಬಿಟ್ರ ಅಂತ ಕ್ರಿಕೆಟ್ ಮ್ಯಾಚ್ ಥರ ಮಾಡಿಬಿಟ್ಟಿದಾರಲ್ಲ, ಅದು ನನಗೆ ಭಾಳ ನೋವಾಗುತ್ತೆ.
Suddi eighteen ಸದಾ ನಿಮ್ಮೊಂದಿಗೆ.